ಡಿ ಎನ್ ಎಲ್ಲೇ ಕರಪ್ಷನ್ ಇದೆ ಅಂತ ನಾನು ಹಲವಾರು ಬಾರಿ ಹೇಳಿದ್ದೆ ಇವತ್ತು ಹೈಕೋರ್ಟ್ ಸ್ಪಷ್ಟವಾದಂಥ ತೀರ್ಪನ್ನು ಕೊಟ್ಟಿದೆ ಹೈಕೋರ್ಟ್ ಪ್ಯಾರಾ ನಂಬರ್ ಫಿಫ್ಟಿ ತ್ರೀ ಆಫ್ ದಿ ಕೋರ್ಟ್ ಆರ್ಡರ್ ಸ್ವಲ್ಪ ಸ್ವಲ್ಪ ಲೆಂಗ್ದಿದೆ ಒಂದು ಒಂದೂವರೆ ನಿಮಿಷ ಆಗ್ಬೋದು ನೀವು ಅದನ್ನು ಕೇಳಬೇಕಂತ ನನ್ನ ವಿನಂತಿ ಆಲ್ ಅಫರ್ ಸೈಡ್ ಎಲಿಗೇಷನ್ in the considered view of the court would require investigation in the least for the reason that if the petitioner was not in the seat of power of helm uh, not in the power of uh, in the seat of power helm of the affairs benefit of such a magnitude would not have flown it has hitherto never flown to any common man nor can it in future it can uh, in future flow it is unheard for a common man to get these benefits in a such a quick succession bending the rule from time to time therefore the petitioner may not put his signature he may not have put his signature, made a recommendation or taken a decision for bringing him into the offence against him under the act. but the beneficiary is not a stranger. the beneficiary of these acts is the wife of petitioner, that is cm. it is open proclamation, which is in the public domain, by petitioner himself that muda gives him 62 crores. He would give back the property. Therefore, merely because the wife of petitioner has indulged in all these acts, legal or illegal, the petitioner cannot be said to be the completely ignorant of what is happening in the life of his wife. These factors, in prima facie. It prima facie depicts the stretching of the arms of undue influence, portrays the abuse of power of the seat of the chief minister or any other position held by the petitioner. Last sentence is very important. I will just read out. It is a primacy depicts the stretching of the arms of undue influence and portrays the abuse of the power. ಆಫ್ ದಿ ಸೀಟ್ ಆಫ್ ದಿ ಚೀಫ್ ಮಿನಿಸ್ಟರ್ ಆರ್ ಎನಿ ಅದರ್ ಪೋಸ್ಟ್ ಹೆಲ್ಡ್ ಬೈ ದಿ ಪಿಟಿಷನರ್ ದಿಸ್ ಇಸ್ ದಿ ಪ್ಯಾರಾ ಫಿಫ್ಟಿ ಥ್ರೀ ಆಫ್ ದಿ ಜಡ್ಜ್ಮೆಂಟ್ ಇದರಲ್ಲಿ ಭಾಳ ಕ್ಲಿಯರ್ ಆಗಿದೆ ಹಾಗಾಗಿ ಇದರಲ್ಲಿ ಪ್ರೈಮಾಫೆಸಿ ಅವರು ಮೇಲ್ನೋಟಕ್ಕೆ ಅವರು ಅಧಿಕಾರವನ್ನು ದುರುಪಯೋಗಪಡಿಸಿಕೊಂಡಿದ್ದಾರೆ ಅಂತ ಹೈಕೋರ್ಟು ಅಭಿಪ್ರಾಯಪಟ್ಟಿದೆ ಇಸ್ ಇಸ್ ದಿ ಒಪಿನಿಯನ್ ಆಫ್ ದಿ ಹೈಕೋರ್ಟ್ ನಾನು ನಿಮಗೇನು ಓದಿದೆ ಮತ್ತು ಅದರಲ್ಲಿ ಅವರು ಫಸ್ಟ್ ಸೆಂಟೆನ್ಸ್ ಹೇಳಿದೆ ಆಲ್ ದಿ ಅಫರ್ಟ್ಸ್ ಎ ಡೆಲಿಗೇಷನ್ ಇನ್ ದಿ ಕನ್ಸಿಡರ್ಡ್ ವ್ಯೂ ಆಫ್ ದಿ ಕೋರ್ಟ್ ವುಡ್ ರಿಕ್ವೈರ್ ದಿ ಇನ್ವೆಸ್ಟಿಗೇಷನ್ ಇನ್ ದಿ ಲೀಸ್ಟ್ ಲಾಸ್ಟ್ ಸೆಂಟೆನ್ಸ್ ನಾವು ಓದಿದ್ದೀವಿ ಮೂರು ರೂಪಾಯಿ ಹಾಗಾಗಿ ಕೋರ್ಟ್ ಇಟ್ ಸೆಲ್ಫ್ ಹ್ಯಾಸ್ ಅ ಪಾಯಿಂಟ್ ದ್ಯಾಟ್ ಇದರಲ್ಲಿ ಮೇಲ್ನೋಟಕ್ಕೆ ಕರಪ್ಷನ್ನು ಮತ್ತು ಮೇಲ್ನೋಟಕ್ಕೆ ಕಾನೂನುಗಳನ್ನು ನಿಯಮಗಳನ್ನು ಗಾಳಿಗೆ ತೂರಿ ಮಾಡಲಾಗಿದೆ ಅನ್ನೋದನ್ನು ಬಳಸಿ ಮತ್ತು ಅಗತ್ಯ ಇದ್ದಾಗ ನಿಯಮಗಳನ್ನು ಬದಲಾವಣೆಯೂ ಮಾಡಲಾಗಿದೆ ಅನ್ನೋದನ್ನು ಹೈಕೋರ್ಟು ಅತ್ಯಂತ ಸ್ಪಷ್ಟವಾಗಿ ಹೇಳಿದೆ ಹಾಗಾಗಿ ಸಿದ್ದರಾಮಯ್ಯನವರ ಇನ್ವಾಲ್ವ್ಮೆಂಟ್ ಇಲ್ಲ ಅನ್ನಲಿಕ್ಕೆ ಯಾವುದೇ ರೀತಿಯಾಗಿ ಕಾರಣಗಳಿಲ್ಲ ಬೇರೆ ಸಾಮಾನ್ಯವಾದ ವ್ಯಕ್ತಿಗೆ ಇದು ಈ ಪ್ರಮಾಣದಲ್ಲಿ ಪರಿಹಾರ ಈ ಪ್ರಮಾಣದಲ್ಲಿ ಅವರಿಗೆ ಒಂದು ಫೆಸಿಲಿಟಿ ಬೇರೆಯವರಿಗೆ ಸಿಗಲಿಕ್ಕೆ ಹಿಂದನೂ ಸಾಧ್ಯ ಇರಲಿಲ್ಲ ಮುಂದೂ ಸಾಧ್ಯ ಇಲ್ಲ ಅಂತ ಹೇಳಿದ್ದಾರೆ ಹೈಕೋರ್ಟ್ ವೆರಿ ಸೀರಿಯಸ್ ಆಬ್ಸರ್ವೇಷನ್ಸ್ ಹೈಕೋರ್ಟ್ ಆ್ಯಸ್ ಮೇಡ್ ಅಗೇನ್ಸ್ಟ್ ದಿ ಚೀಫ್ ಮಿನಿಸ್ಟರ್ ದಟ್ಸ್ ವೈ ಚೀಫ್ ಮಿನಿಸ್ಟರ್ ಹ್ಯಾಸ್ ಟು ಇಮ್ಮಿಡಿಯೆಟ್ಲಿ ರಿಸೈನ್ ಟು ವಿತೌಟ್ ಎನಿ ಫರ್ದರ್ ಡಿಲೇ ಅವರು ಅಲ್ಲೇ ಹೋಗ್ತೀನಿ ಇಲ್ಲಿ ಹೋಗ್ತೀನಿ ನಾನು ಅಪೀಲ್ ಮಾಡ್ತೀನಿ ನೀವು ಅಪೀಲ್ ಮಾಡ್ಕೋರಿ ಕಾನೂನಲ್ಲಿ ಪ್ರಾವಿಷನ್ ಇದೆ ಅಪೀಲ್ ಮಾಡೋದಕ್ಕೆ ಆದರೆ ನೀವು ಹಿಂದೆ ನೀವೇನು ಮಾತನಾಡಿದ್ರಿ ಯಡಿಯೂರಪ್ಪನವ್ರ ಮೇಲೆ ಯಾವಾಗ ರಾಜ್ಯಪಾಲರಿಗೆ ದೂರು ಕೊಟ್ಟ ನಂತರ ಅದನ್ನು ನೆನಪು ಮಾಡಿಕೊಂಡು ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡಬೇಕು ಒಬ್ಬ ಸಾಮಾನ್ಯ ದಲಿತನ ಒಂದು ಕೋಟಿ ಕಟ್ಲೆ ಬೆಳ ಬೆಲೆ ಬಾಳುವಂಥ ಭೂಮಿಯನ್ನು ಐದು ಲಕ್ಷ ತೊಂಬತ್ತೈದು ಸಾವಿರಕ್ಕೆ ಖರೀದಿಸಿ ಅಂದರೆ ಅವರ ಅಕ್ಕರಿಗೆ ಅವನ ಅವರ ಮೈದನ್ನು ಖರೀದಿಸಿ ಅದನ್ನು ಸಿ ಎಂ ಪತ್ನಿಗೆ ಗಿಫ್ಟ್ ಕೊಟ್ಟಿದ್ದಾರೆ ಅಂತ ಅನ್ನೋದು ಎಷ್ಟೊಂದು ಹಾಸ್ಯಾಸ್ಪದವಾಗಿದೆ ಹೇಳನ ಮಾಡಿದರು ರಾಜ್ಯಪಾಲರಿಗೆ ಒಂದು ರೀತಿಯಲ್ಲಿ ಅಪಮಾನ ಮಾಡಿದರು ಅವಹೇಳನ ಮಾಡಿದರು ಅಷ್ಟೇ ಅಲ್ಲದೆ ಅವರು ರಾಜ್ಯಪಾಲರ ಪ್ರತಿಕ್ರಿಯೆಗೆ ಪ್ರತಿಕೃತಿಗೆ ಅವರು ಚಪ್ಪಲಿಹಾರ ಹಾಕೋದು ಎಲ್ಲ ದುಷ್ಕೃತ್ಯಗಳನ್ನು ಮಾಡಿದ್ದಾರೆ ಚಪ್ಪಲಿಯಿಂದ ಹೊಡೆಯುವಂಥದ್ದು ಮೊನ್ನೆ ಯಾರೋ ಸಿದ್ದರಾಮಯ್ಯನವರ ಭಾವಚಿತ್ರಕ್ಕೆ ಅವರು ಅಪಮಾನ ಅಂತ ಕೇಸ್ ಹಾಕಿದ್ದಾರೆ ಯಾರಿಗೂ ಅಪಮಾನ ಮಾಡಬಾರ್ದು ದ್ಯಾಟ್ಸ್ ಐ ಅಗ್ರಿ ವಿತ್ ದಟ್ ಆದರೆ ಸಿದ್ದರಾಮಯ್ಯನವ್ರಿಗಾದರೆ ಅಪಮಾನ ರಾಜ್ಯಪಾಲರು ಒಬ್ಬ ದಲಿತ ನಾಯಕರು ಅವರ ಒಂದು ಫೋಟೋಕ್ಕೆ ಚಪ್ಪಲಿ ಹಾರ ಹಾಕೋದು ಚಪ್ಪಲಿ ಹುಡುಗಿ ಕೆಲಸ ಎಲ್ಲ ಮಾಡಿಸಿದ್ರಿ ನೀವು ಸಿದ್ದರಾಮಯ್ಯನವರೇ ಆದ್ದರಿಂದ ಕಾಂಗ್ರೆಸ್ ಪಾರ್ಟಿ ರಾಜ್ಯದ ಜನರ ಕ್ಷಮೆ ಕೇಳಬೇಕು ಮತ್ತು ಇದರ ಜೊತೆಗೆ ತಕ್ಷಣ ಅವರು ಬಹಿರಂಗ ಕ್ಷಮೆ ಕೇಳೋದ್ರ ಜೊತೆಗೆ ಇದನ್ನು ಇನ್ವೆಸ್ಟಿಗೇಷನ್ ಶುರು ಮಾಡಲಿಕ್ಕೆ ಅನುಮತಿ ಕೊಡಬೇಕು ಮತ್ತು ಇನ್ನೊಂದು ಬೆಳವಣಿಗೆನೂ ಕೂಡ ನಡೆದಿದೆ ಅವರ ವಕೀಲರು ನಾವು ಅಪೀಲ್ ಹೋಗ್ತೀವಿ ನೀವು ಇದನ್ನು ಅಬೆ ಇನ್ಸ್ ಇಡಬೇಕು ಆರ್ಡ್ರಷ್ಟು ಇದನ್ನು ಎಕ್ಸಿಕ್ಯೂಟ್ ಮಾಡಬಾರ್ದು ಅಂತ ಹೇಳಿದ್ದಾರೆ ಅದನ್ನು ಕೂಡ ಹೈಕೋರ್ಟ್ ನಿರಾಕರಿಸಿದೆ ಹಾಗಾಗಿ ಒಂದು ನಿಮಿಷವೂ ಕೂಡ ಸಿದ್ದರಾಮಯ್ಯನವ್ರಿಗೆ ಈ ಒಂದು ಸಂದರ್ಭದಲ್ಲಿ ಅವ್ರ ಸ್ಥಾನದಲ್ಲಿ ಮುಂದುವರಿಲಿಕ್ಕೆ ಅರ್ಹತೆ ಇಲ್ಲ ಇದರ ಜೊತೆಯಲ್ಲಿ ರಾಹುಲ್ ಗಾಂಧಿಗೆ ನಾನು ಪ್ರಶ್ನೆ ಮಾಡಲಿಕ್ಕೆ ಬಯಸ್ತೇನೆ ನೀವು ಭಾಳಷ್ಟು ಇತ್ತೀಚೆಗೆ ದೇಶ ವಿದೇಶದಾಗ ಹೋಗಿ ಡೊಂಗಿ ನೈತಿಕತೆಯನ್ನು ಮಾತನಾಡುವಂಥ ಪ್ರಯತ್ನವನ್ನು ಮಾಡಿದ್ದೀರಿ ಆ ಡೊಂಗಿ ನೈತಿಕತೆಯನ್ನು ಈಗ ನೀವು ನಿಜವಾಗಿ ಅಂತ ಪ್ರದರ್ಶಿಸ್ಬೇಕಂದ್ರೆ ನೀವು ಯು ಶುಡ್ ಇಮ್ಮಿಡಿಯೆಟ್ಲಿ ಆಸ್ಕ್ ಮಿಸ್ಟರ್ ಸಿದ್ದರಾಮಯ್ಯ ಟು ಸ್ಟೆಪ್ ಡೌನ್ ಹಾಗಾಗಿ ಕಾಂಗ್ರೆಸ್ ಪಾರ್ಟಿ ಭ್ರಷ್ಟಾ ಅವರೇ ಬೇಲ್ ಮೇಲೆ ಇರೋದ್ರಿಂದ ಅವರಿಂದ ಭಾಳ ನಿರೀಕ್ಷೆ ಮಾಡಲಿಕ್ಕಾಗಲ್ಲ ಅವರೇ ಕರಪ್ಷನ್ ಕೇಸ್ದಲ್ಲಿ ರಾಹುಲ್ ಗಾಂಧಿಯವರು ಇದ್ದಾರೆ ಹಿ ಈಸ್ ಆನ್ ಬೇಲ್ ಸೊ ಯಾವ ಪಾರ್ಟಿಯ ನಾಯಕರು ಸತತವಾಗಿ ಭ್ರಷ್ಟಾಚಾರದಲ್ಲೇ ತೊಡಗಿದ್ದಾರೆ ಯು ಪಿ ಎ ಕಾಲದಲ್ಲಿ ಹನ್ನೆರಡು ಲಕ್ಷ ಕೋಟಿ ರೂಪಾಯಿದಷ್ಟು ಭ್ರಷ್ಟಾಚಾರ ಆಗಿದೆ ಅನ್ನುವಂಥದ್ದು ಆರೋಪವನ್ನು ನಾವು ಸದನದಲ್ಲಿ ಮಾಡಿದಾಗೂ ಸಹಿತ ಅವರು ಡಿನೈ ಮಾಡಿಲ್ಲ ಅಂದರೆ ಕರಪ್ಷನ್ ಆಗಿದೆ ಅನ್ನೋದನ್ನು ಒಪ್ಪಿಕೊಂಡಿದ್ದಾರೆ ಅಂಥವರಿಂದ ಭಾಳ ನಿರೀಕ್ಷೆ ಮಾಡೋಕ್ಕಾಗಲ್ಲ ಆದರೆ ನಾವು ಪಬ್ಲಿಕ್ ಒಂದು ಎಜುಟೇಷನನ್ನು ಸಾರ್ವಜನಿಕರ ಮೂಲಕ ಹೋರಾಟವನ್ನು ಮಾಡೋದರ ಮೂಲಕ ಅವರ ಮೇಲೆ ಒತ್ತಡ ತರುವಂಥ ಪ್ರಯತ್ನವನ್ನಂತೂ ನಾವು ಮಾಡ್ತೇವೆ ಅಲ್ರಿ ಇದು ಎಷ್ಟು ಹೇಳಿದ್ರಿ ಈಗ ಅದನ್ನ ಯಾವಾಗ ರಾಜ್ಯಪಾಲರು ಅನುಮತಿ ಕೊಟ್ಟಿದ್ದರು ಕನಿಷ್ಠ ಕಾಂಗ್ರೆಸ್ ಪಾರ್ಟಿ ಅವ್ರಿಗೆ ಅಲ್ಲಿನ ನಿಮ್ಮ ಬೆಂಗಳೂರದ ಸ್ನೇಹಿತರಿಗೂ ನೀವು ತಿಳಿಸ್ರಿ ಸ್ವಲ್ಪ ಪೆನ್ ಡ್ರೈವಾಗಿದ್ದು ಕಂಟೆಂಟರ್ ಚೇಂಜ್ ಅಂತ ಹೇಳ್ರಿ ಅವರು ರಾಜ್ಯಪಾಲರ ಬಗ್ಗೆ ಹಂಗೆ ಹೇಳಿದ್ರು ಅವರು ಷಡ್ಯಂತ್ರ ಈಗ ಷಡ್ಯಂತ್ರ ಅಲ್ಲ ಅಂತ ಕೋರ್ಟ್ ಅಲ್ಲಿ ನಿಮ್ಗೆ ಇನ್ನೇನು ಹೇಳ್ಬೇಕು ನಿಮ್ಗೆ ಕೋರ್ಟ್ನವರು ಹೇಳಿದ್ದಾರೆ ರಾಜ್ಯಪಾಲರು ಕೊಟ್ಟು ಸರಿಯಿದೆ ಅಂತ ಈಗೂ ಷಡ್ ಯಂತ್ರ ಅಂತ ಹೇಳಿದ್ರೆ ಏನು ಹೇಳಬೇಕು ಅವ್ರಿಗೆ